ಪೊಲೀಸ್ ಹಂಗೆ. ಆಗ ನಾನು ಹೇಳಿದೆ, ನಮ್ಮ ಪೊಲೀಸರನ್ನ ಸೋಮವಾರಪೇಟೆ ಪೊಲೀಸವ್ರನ್ನ ಕರೀತೀನಿ ಹೇಳುವಾಗ ಅಷ್ಟೊತ್ತಿಗೆ ಇವರು ಸ್ವಲ್ಪ ಸಮಾಧಾನ ಆಯಿತು.
ಸ್ಮೂತಾಗಿ ಮಾತಾಡಿದ್ರು.
ಆಮೇಲೆ ಇವರೆಲ್ಲ ಕೂತ್ಕೊಂಡು ನಮ್ಮ ಸೋಮವಾರಪೇಟೆಯಿಂದ ಪೊಲೀಸ್ ಬಂದು ಅವ್ರನ್ನ ಈಗ ಕರ್ಕೊಂಬಂದು ಎಲ್ಲರನ್ನ ಕರ್ಕೊಂಡು ಸೋಮವಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದವ್ರೆ. ನಾವೀಗ ಬಂದು ಆಸ್ಪತ್ರೆ, ನನಗೆ ತುಂಬ ಎದೆನೋವಾಯಿತು, ಸುಸ್ತಾಯಿತು. ನಾನು ಇಲ್ಲಿ ಬಂದು ಆಸ್ಪತ್ರೆಯಲ್ಲಿ ಮತ್ತೆ ಅವರು ಬಂದವರೆಲ್ಲ ಕುಡಿದು ಟೈಟಾಗಿ ಅವರಿಂಗೆ ಹಿಡಿದು ಏಳಿಸುವಾಗ ಅವನ ಮೊಗದಲ್ಲಿ ಮೊಗದ ನನಗೆ ಫುಲ್ಲು ನನ್ನ ಮೊಗಕ್ಕೆ ಬಂತು.
ವಾಮಿಟ್ ಮಾಡ್ತಿದ್ರು,
ಆಗ ಫುಲ್ಲು ಡ್ರಿಂಕ್ಸ್ನಲ್ಲೇ ಬರ್ತದೆ ಸರ್.
ವಾಮಿಟ್ ಮಾಡ್ತಿದ್ರು,
ಎಲ್ಲ ಕುಡಿದು ಟೈಟಾಗಿ ಬಂದು ಇಬ್ಬರಾಳು ಮೂರು ಜನ ಹೋಗಿ ವಾಮಿಟ್ ಮಾಡ್ತಾಯಿದ್ರು ಆ ರೋಡ್ ಸೈಡಲ್ಲಿ.
ಅಲ್ಲಿ ವಾಮಿಟ್ ಮಾಡ್ತಿದ್ರು ಸೈಡಲ್ಲಿ.
ಅವರು ಪೊಲೀಸಿಂದ ನನಗೆ ಗೊತ್ತಿಲ್ಲ, ಈಗಲೂ ನನಗೆ ಅದು ಅನುಮಾನ ಆಯ್ತಾ ಇದೆ ಅವರು ಪೊಲೀಸ್ ಅವರ ಗುಂಡಗಳ ಅಂತ. ಅವರಿಗೆ ಬೇರೆ ಭಾಷೆಯನ್ನು ಬರ್ತಾ ಇಲ್ಲ, ಒಟ್ರಾಸಿ ಮಲಯಾಳದಲ್ಲಿ ಕೆಟ್ಟ ಕೆಟ್ಟ ಕೆಟ್ಟದಾಗಿ ಬೈಯೋದು, ಬೇರೆ ಏನು ಹೇಳ್ತಾ ಇಲ್ಲ.
ನಮಗೆ ವಿಷಯ ಏನು ಅಂತ ಗೊತ್ತಿಲ್ಲ, ನಿಮಗೂ ಮಲಯಾಳ ಬರುತ್ತಲ್ಲ.
ನಾನು ಮಲಯಾಳ ಮಾತಾಡ್ತಾ ಇದ್ದೀನು, ಅವ್ರು ಯಾರು ಏನು ಅಂತ ಏನು ಹೇಳ್ತಾ ಇಲ್ಲ. ಲಾಸ್ಟ್ ನಾನು ಪೊಲೀಸನ್ನ ಕರೆಯುವಾಗ ಕರಿತೀನಿ ಅಂತ ಹೇಳುವಾಗ ಮಾತ್ರ ಅವ್ರು ಹೇಳಿದ್ದು ನಾವು
ಕರೆದ್ವಿ, ಇವ್ರು ಅಷ್ಟು ತನಕ ಎಸ್ಕೇಪ್ ಆಗ ನಮಗೆ ಹೊಡೆದು ಇದೆಲ್ಲ ನೋಡಿ ಎಸ್ಕೇಪ್ ಆಗೋಕ್ಕೆ ನೋಡಿದ್ರು. ಎಸ್ಕೇಪ್ ಆಗೋಕ್ಕೆ ಎಲ್ಲ ಊರವರೆಲ್ಲ ಬಂದು ಗಾಡಿ ನಾವು ಹೇಳಿದ್ವಿ ಹಿಂಗೆ ಹೊಡೆದ್ಬಿಟ್ಟು ಯಾರು ಅಂತ ಗೊತ್ತಿಲ್ಲ, ಬನ್ನಿ ಹಿಂಗೆ ಹೊಡೆದು ಹೋಯ್ತಿದ್ದಾರೆ ಅಂತ. ಆಗ ಅಡ್ಡ ಹಾಕಿದ್ರು. ನನ್ನ ಮಗಳನ್ನೆಲ್ಲ ಎಳ್ದಾಕಿ ಅವ್ರಿಗೆ ಹೊಟ್ಟೆಗೆ ಒದ್ದು, ನನಗೂ ಅಷ್ಟೇ ಹೊಟ್ಟೆಗೆಲ್ಲ ಒದ್ದು ಇದು ಮಾಡಿದ್ರು. ಮತ್ತೆ ಇಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಪೊಲೀಸ್ ಸ್ಟೇಷನಿಂದ ಅವ್ರು ಬಂದಿದ್ರು. ಬಂದು ಅವ್ರನ್ನ ಇದು ಮಾಡಿ ಮತ್ತೆ ಅವರು ಇಲ್ಲಿ ಕರ್ಕೊಬಂದರು. ಈಗಲೂ ಇಲ್ಲಿ ಇದ್ದಾರೆ, ಇದು ಮಾಡಿಲ್ಲ ಏನು ಇದು ಕೇಸ್. ಇಲ್ಲಿಗೂ ಬಂದಿದ್ರು ಪೊಲೀಸ್, ಬಂದ್ಬಿಟ್ಟು ಎಂಕ್ವೈರಿ ಎಲ್ಲ ತಗೋಗಿದ್ದಾರೆ. ಮತ್ತು ಅವ್ರು ತುಂಬ ಡ್ರಿಂಕ್ಸ್ ಮಾಡಿದ್ದಾರೆ ಸರ್. ಡ್ರಿಂಕ್ಸ್ ಮಾಡ್ಕೊಂಡಂದರೆ ಅಷ್ಟು ಡ್ರಿಂಕ್ಸ್ ಸ್ಮೆಲ್. ಐದು ಜನ ಇದ್ರು ಒಟ್ಟು. ಅದರಲ್ಲಿ ಇಬ್ಬರಲ್ಲೂ ತುಂಬ ಇದು ಮಾ ಇಬ್ಬರಲ್ಲೂ ಸಪೋರ್ಟ್, ಆ ಮೂರು ಜನ ಅಷ್ಟು ಸಪೋರ್ಟ್ ಮಾಡಿದಷ್ಟೇ ಇಬ್ಬರಲ್ಲೂ ಸುಮಾರು ನಮಗೆ ಹೊಡೆದ್ಬಿಟ್ಟು ಎಲ್ಲರಿಗೂ ಹೊಡೆದಿದ್ದಾರೆ. ಅದರಲ್ಲಿ ಇವ್ರ ತಮ್ಮ ಒಬ್ರು ಇದ್ದಾರೆ, ಅವರು ಸ್ವಲ್ಪ ಬುದ್ಧಿಮಾಂದ್ಯ. ಅವರಿಗೆ ಹೋಗಿ ಹೊಡೆದ್ಬಿಟ್ಟು ಅವರು ಫುಲ್ಲು ಈಗ ಮೆಂಟಲಿ ಇದಾಗಿದೆ. ನಮ್ಮನೆ ದುಡಿಯೋರು ಇಲ್ಲ ಸರ್, ನಾವು ಹೆಂಗೆ ಅಷ್ಟು ಕಷ್ಟದಲ್ಲಿರೋದು, ಏನು ಎಂತ ಅಂತ ಏನಿಲ್ಲ. ಒಂದು ಒಟ್ರಾಸಿ ನಮಗೆ ಏನು ಅಂತ ಅವರು ಹೇಳ್ಬಿಟ್ಟು ಬರ್ಬೋದಲ್ಲ. ಕಲರ್ ಡ್ರೆಸ್ಸಲ್ಲಿ ಬಂದಿರೋದು, ಒಳ್ಳೆ ಗಾಡಿನೂ ತುಂಬ ದೂರ ಎಲ್ಲೋ ನಿಲ್ಲಿಸ್ಬಿಟ್ಟು ಬಂದಿರೋದು ಮನೆ ಹತ್ರ.
ಆಮೇಲೆ ಇವರು ಅದಕ್ಕೆ ಮುಂಚೆನೆ ಇವರು ಹೊರಟು ಹೋದರು, ನಾವು ಹೋಯ್ತೀನಿ ಅಂತ ಹೇಳಿ. ಬೇಡ ಬೇಡ ಹೋಗೋದು ಬೇಡ ಅಂತ ಹೇಳಿ ನಾವು ನಿಲ್ಲಿಸಿ ಊರವ್ರನ್ನೆಲ್ಲ ಕರೆದು ಅಡ್ಡ ಹಾಕಿ ಮತ್ತೆ ಸೋಮವಾರಪೇಟೆಯಿಂದ ಪೊಲೀಸ್ ಬಂದು ಅವ್ರನ್ನ ಕರ್ಕೊಂಡು ಬಂದಿರೋದು.
ಅಡ್ಡ ಹಾಕಿದ್ದಕ್ಕೆ
ಸ್ಟೇಷನ್ ಈಗ ಹೋಗಿ ಸ್ಟೇಷನಲ್ಲಿ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ.
ನಾನು ಸೊ ಅಬ್ಬರಕಟ್ಟೆ ಮೋರಿಕಲ್ ಬಸನಹಳ್ಳಿ ವಿಲೇಜ್, ಇವ್ರ ಹೆಸರು ಎಂ ಕೆ ಬಿನೇಶ್ ಅಂತ, ನನ್ನ ಹೆಸರು ಇವ್ರ ಮಿಸ್ಸಸ್, ನಾನು ಹೇಮಾ ಅಂತ ನನ್ನ ಹೆಸರು. ಸರ್, ಬೆಳಿಗ್ಗೆ ಒಂದು ಆರು ಮುಕ್ಕಾಲು ಟೈಮಿಗೆ ಒಂದು ಒಬ್ಬರು ಬಂದು, ಒಬ್ಬರಲ್ಲ, ಕೀ ಇವರ ಅಣ್ಣ ಬಂದು ಕೀ ಕೇಳಿದರು ಮಗಳ ಜೊತೆ. ಅವ್ರ ಅಣ್ಣನ ಮಗಳು ನಮ್ಮ ಮನೇಲೆ ಮಲ್ಕೊ ಇರೋದು. ಕೀ ಕೇಳಿದಾಗ ಅವರ ಕೀ ಕೊಡೋಕ್ಕೆ ಅಂತ ಮಗಳ ಜೊತೆ ಹೇಳಿ ನಾನು ವಾಶ್ರೂಮ್ ಹೋದೆ. ಅಷ್ಟು ತನಕ ಅವಳು ಕೀ ಕೊಡೋಕ್ಕೆ ಹೋದಾಗ ಅವಳನ್ನ ತಳ್ಳಿಬಿಟ್ಟು ಒಳಗಡೆ ಬಂದು ಇವರು ಮಲಗಿದ್ರು. ಇವ್ರನ್ನ ಹಿಂಗೆ ಹಿಡಿದ್ಬಿಟ್ಟು ಎಳ್ಕೊಂಡು ಬಂದ್ಬಿಟ್ಟು ಹೊರಗಡೆ ಇದು ಮಾಡಿ ಮಕ್ ಹೊರಗಡೆ ಅಲ್ಲ, ಒಳಗಡೆನೆ ಎಳ್ಕೊಂಡ್ಬಂದು ನನ್ನ ಮಗಳು ಹೋದ್ಲು, ಏನು ಏನು ಅಂತ. ಹಾಗೆ ನೀವು ಯಾರು ಅಂತ ಕೇಳಿದಾಗ ನೀವು ಸೂಸ್ ಬಿಚ್ಚಿ ಬನ್ನಿ, ಯಾರು ಯಾರು ಅಂತ ಕೇಳಿದರು. ಹಾಗೆ ಯಾರು ಅಂತ ಹೇಳಿದಾಗ ಯಾರು ಅಂತ ಹೇಳ್ತಿಲ್ಲ, ನೀ ಅಸಹ್ಯ ಅಂದರೆ ಅಷ್ಟು ಅಸಹ್ಯ ಮಾತಲ್ಲಿ ಮಾತಾಡಿದ್ರು. ಇವ್ರಿಗೆ ಹೊಡಿಯೋದು, ನಾನು ಹೇಳ್ತಿದ್ದೀನಿ ಇವ್ರಿಗೆ ಹೊಡಿಬೇಡಿ, ಅವರು ಹಾರ್ಟ್ ಪೇಷಂಟ್, ಹೊಡಿಯಕ್ಕೆ ಹೋಗಬೇಡಿ ಅಂತ. ಅಂತೂ ಅವ್ರು ಕೇಳಿಲ್ಲ, ಹೊಡಿದ್ರು. ನನ್ನನ್ನು ಅಸಹ್ಯ ಅಂದರೆ ಅಷ್ಟು ಅಸಹ್ಯ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಬೇರೆ ಮನೆಗೆ ಬಂದು ಇವರು ಏಕಾಏಕಿ ಒಂದು ನಾಲ್ಕೇ ಜನ ಓಡಿ ಬಂದು ಮನೆಗೆ ನುಗ್ಗಿರೋದು.
ಅವ್ರು ವಾಮಿಟ್ ಮಾಡಿದ್ರು, ಕುಡಿದ್ಬಿಟ್ಟು ವಾಮಿಟ್ ಮಾಡ್ತಿದ್ರು.
ಓಡಿ ಬಂದು ದಡಬಡ ದಡಬಡ ಶೂಸ್ ಸೌಂಡ್ ಕೇಳ್ತಾ ಇದೆ. ನನಗೆ ನೋಡುವಾಗ ಇವರು ಒಬ್ಬ ಓಡಿ ಬಂದು ನನ್ನನ್ನು ಹಿಂಗೆ ಹಿಡಿದ್ರು. ಇವರು ಯಾರು ಅಂತ ಏನಂತ ನನಗೆ ಗೊತ್ತಿಲ್ಲ. ನನಗೆ ಏನು ಮಾಡಿದ್ರು, ಯಾರೋ ಬೇರೆ ಯಾರೋ ಓಡಿ ಬಂದ್ರು ಬಂದು ಇಲ್ಲಿ ನೋಡುವಾಗ ಇವರು ಮೂರು ನಾಲ್ಕು ಜನ ಗುಂಡಗಳ ಥರ ಇದ್ರು. ಪೊಲೀಸಿಂದ ನನಗೆ ಗೊತ್ತಿಲ್ಲ, ಇವರು ಪೊಲೀಸಿಂದ ಹೇಳ್ತಾನೂ ಇಲ್ಲ. ಹೊಡೆದು ನನ್ನ ಹಿಡಿದು ಏಳಿಸಿಬಿಟ್ಟು ಹಿಂಗೆ ಫಸ್ಟ್ ನನ್ನ ಕೆನ್ನೆ ಹೊಡೆದಿರೋದು. ಕೆನ್ನೆ ಹೊಡೆದು ಆಮೇಲೆ ಇಲ್ಲಿ ಒಬ್ಬ ಹಿಂಗೆ ಏಳಿಸಿ ಬಂದು ನನ್ನನ್ನೇ ಒದ್ದಿರೋದು ಎದೆಗೂ ಒತ್ತೆ. ಇದು ಅಷ್ಟೊತ್ತಿಗೆ ಪಪ್ಪನೇ ಹೊಡಿಬೇಡಿ, ಅವರು ಆರ್ಟಿಫಿಷಿಯಲ್ನಲ್ಲಿ ಮಗಳು ಓಡಿ ಬಂದರು, ಮಗಳನ್ನ ಹಿಡಿದು ದೂಡಾಕಿದ್ರು. ಅಷ್ಟೊತ್ತಿಗೆ ನನ್ನ ವೈಫ್ ಓಡಿ ಬಂದ್ಬಿಟ್ಟು ಅವ್ರನ್ನೇ ಅವ್ರನ್ನ ಮುಟ್ಟಬೇಡಿ, ಅವರು ಎರಡು ಆಪರೇಷನ್ ಆಗಿದೆ, ಅವ್ರನ್ನ ಮುಟ್ಟಬೇಡಿ ಅಂತ ಹೇಳುವಾಗ ಇವಳಿಗೂ ಒದ್ದುಬಿಟ್ಟು ನನ್ನ ಹಿಡಿದು ಹೊರಗಡೆ ಹೊರಗಡೆ ಕರ್ಕೊಂಡ್ರು. ಹೊರಗಡೆ ಎಳಕ ಬಂದಿರೋದು.
ಯಾರು
ಆಗ ಏನು ಕಾರಣ ಏನು ಕಾರಣ ಏನು ಹೇಳ್ತಿಲ್ಲ. ಈ ಶೂಸ್ ಬಿಚ್ಚಿ ನೀವು ಯಾರಂತ ಏನು ಹೇಳ್ತಾ ಇಲ್ಲ.
ಯಾರು ಅಂದರೆ ಹೇಳ್ತಾ ಇಲ್ಲ.
ಒಟ್ರಾಸಿ ನಾವು ಏನು ಹೇಳಿದ್ರು, ಶೂಸ್ ಬಿಚ್ಕೊಂಡು ಮನೆ ಒಳಗೆ ಬನ್ನಿಂದ ಮಾತ್ರ ನಾನು ಹೇಳ್ತಾ ಹೇಳಿದ್ದು. ಅಷ್ಟೊತ್ತಿಗೆ ಇವರು ಎಳಕ ಬಂದ್ಬಿಟ್ಟು ನಮ್ಮನೆ ಹೊರಗಡೆ ದಾಟ್ಬಿಟ್ಟು ಬರುವಾಗ ಇವರಿಗೆ ಫೋನ್ ಮಾಡಿದ್ರು ಊರವರಿಗೆ. ಊರವರೆಲ್ಲ.